ತುಮಕೂರು ಜಿಲ್ಲೆ ಗುಬ್ಬಿ ತಾಲೂಕಿನ ತಾಲೂಕು ಪಂಚಾಯಿತಿ ಕಚೇರಿ ಮುಂಭಾಗ ಮಾರಶೆಟ್ಟಿಹಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಾಡೇನಹಳ್ಳಿ ನಿವಾಸಿ ರಾಘವೇಂದ್ರ ಮತ್ತು ಅವರ ಪತ್ನಿ ಪೆಟ್ರೋಲ್ ಹಿಡಿದುಕೊಂಡು ಕಣ್ಣೀರಿನ ಪ್ರತಿಭಟನೆ ನಡೆಸಿದರು.
ಧಿಕ್ಕಾರ! ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು! ಧಿಕ್ಕಾರ, ಧಿಕ್ಕಾರ! ಬೇಕೇ ಬೇಕು, ಬೇಕೇ.
ರಾಘವೇಂದ್ರ ಅವರ ಕುಟುಂಬ ಬಾಡೇನಹಳ್ಳಿಯ ನಿವೇಶನ ಸಂಖ್ಯೆ 5ರಲ್ಲಿ ದಶಕಗಳಿಂದ ವಾಸವಿತ್ತು. ಕೂಲಿ ಕೆಲಸ ಮಾಡಿಕೊಂಡು ಪುಟ್ಟದೊಂದು ಮನೆಯಲ್ಲಿ ಪತ್ನಿ ಮತ್ತು ಇಬ್ಬರು ಮಕ್ಕಳೊಂದಿಗೆ ಜೀವನ ಸಾಗಿಸುತ್ತಿದ್ದ ಈ ಕುಟುಂಬ 2022ರಲ್ಲಿ ಅಕ್ರಮ ಸಕ್ರಮ ಯೋಜನೆಗೆ ಅರ್ಜಿ ಸಲ್ಲಿಸಿತ್ತು. ಆದರೆ ಮೂಲ ದಾಖಲೆಗಳ ಕೊರತೆಯ ನೆಪದಿಂದ ಅಧಿಕಾರಿಗಳು ಅರ್ಜಿಯನ್ನ ನಿರಾಕರಿಸಿದರು. ಸರ್ಕಾರದ ನಿರ್ಧಾರದಂತೆ ಮನೆಯನ್ನ ತೆರವುಗೊಳಿಸಿದ ನಂತರ ಈ ಕುಟುಂಬ ಬೀದಿಗೆ ಬಿದ್ದಂತಾಗಿದೆ. ತಮ್ಮ ವಾಸದ ಏಕೈಕ ಸೂರನ್ನ ಕಳೆದುಕೊಂಡ ದುಃಖದಲ್ಲಿ ದಂಪತಿ ಗುಬ್ಬಿ ತಹಶೀಲ್ದಾರ್ ಕಚೇರಿಯ ಮುಂದೆ ಪ್ರತಿಭಟನೆ ನಡೆಸಿದರು. ಕಣ್ಣೀರಿಟ್ಟ ದಂಪತಿ ನ್ಯಾಯಕ್ಕಾಗಿ ಪೆಟ್ರೋಲ್ ಹಿಡಿದು ಪ್ರತಿಭಟನೆ ನಡೆಸಿ ಸರ್ಕಾರದಿಂದ ದಯೆ ಕೋರಿ ಒತ್ತಾಯಿಸಿದ್ದಾರೆ.
ಇಲ್ಲ, ಅವರೇ ಫೋನ್, ನಾನು ಡ್ರೈವರ್ಗೆ ಹೇಳಿದ್ದೀನಿ. ಯಾಕೆ ಕರೆಯಪ್ಪ ಅಂತ.
ಮಂಜಣ್ಣ, ಇವ ಇಲ್ವಾ? ಇವ ಇಲ್ಲ.
ಫೋನ್ ಮಾಡಿ ಅರ್ಧ.
ಈ ಘಟನೆ ಸಂಬಂಧ ಸ್ಥಳೀಯ ಆಡಳಿತ ಮತ್ತು ಅಧಿಕಾರಿಗಳು ಪ್ರತಿಕ್ರಿಯೆ ನೀಡಿದ್ದು, ಈ ಬಗ್ಗೆ ಸಮಗ್ರ ಪರಿಶೀಲನೆ ನಡೆಸಲಾಗುವುದು ಎಂದು ಭರವಸೆ ನೀಡಿದ್ದಾರೆ. ಪ್ರಸ್ತುತ ದಂಪತಿಯ ಪ್ರತಿಭಟನೆಯು ಸ್ಥಳೀಯವಾಗಿ ಚರ್ಚೆಗೆ ಗ್ರಾಸವಾಗಿದ್ದು, ಸರ್ಕಾರ ಮತ್ತು ಅಧಿಕಾರಿಗಳ ಸ್ಪಂದನೆಯ ಬಗ್ಗೆ ಗಮನ ಹರಿಸಲಾಗಿದೆ.
ಹಂಗೆ ಯಾಕೆ ಫೋಟೋ ಹೊಡಿತಂತೆ? ಇಲ್ಲ, ಅವರೇ ಫೋನ್, ನಾನು ಡ್ರೈವರ್ಗೆ ಹೇಳಿದ್ದೀನಿ. ಯಾಕೆ ಕರೆಯಪ್ಪ ಅಂತ.
ಮಂಜಣ್ಣ, ಇವ ಇಲ್ವಾ? ಇವ ಇಲ್ಲ.
ಫೋನ್ ಮಾಡಿ ಅರ್ಧ.